ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೊಸ ಎಸ್ಪಿ ಕಮಿಷನರ್ ಬಂದ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೋರಾಟ ಮಾಡುವವರ ದಮ್ಮು ನಿಂತು ಹೋಗಿದೆ. ಇದೀಗ ಎಲ್ಲರೂ ಬಾಲ ಮುದುಡಿ ಕುಳಿತಿದ್ದಾರೆ ಎಂದು ಶಾಸಕ ಅಶೋಕ್ ರೈ ಅವರು ಹೇಳಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಶಾಸಕ ಮಾತನಾಡಿರುವಂತಹ ವಿಡಿಯೋ ಇದೀಗ ವೈರಲ್ ಆಗಿದೆ. ಜಿಲ್ಲೆಗೆ ಹೊಸ ಎಸ್ಪಿ ಕಮಿಷನರ್ ಬಂದ ಬಳಿಕ ಎಲ್ಲರೂ ಬಾಲ ಮುದುಡಿ ಕುಳಿತಿದ್ದಾರೆ. ಮನೆ ಮನೆಗೆ ಹೋಗಿ ಚಡ್ಡಿಯಲ್ಲಿ ನಿಲ್ಲಿಸಿ ಪೊಲೀಸರು ಫೋಟೋ ತೆಗೆದು ಹೋಗಿದ್ರು. ಇನ್ನು ಚಡ್ಡಿಯಲ್ಲಿ ನಿಲ್ಲಿಸಿ ಸ್ಲೇಟು ಕೊಡಲು ಬಾಕಿ ಇದೆ. ಅದರ ಬಗ್ಗೆ ಹೋರಾಟ ಮಾಡುವವರು ಪತ್ತೆ ಇಲ್ಲ. ವಾಟ್ಸ್ಆಪ್ನಲ್ಲಿ ಉದ್ದುದ್ದ ಬರೆಯುವವ ಬೈಯುವವರು, ಮೈಕ್ ಸಿಕ್ಕಿದ್ರೆ ಉದ್ದುದ್ದ ಮಾತನಾಡುವವರು ಎಲ್ಲಿದ್ದಾರೆ? ಮನೆ ಮನೆಗೆ ತೆರಳಿ ಚಡ್ಡಿಯಲ್ಲಿ ಫೋಟೋ ತೆಗೆದ ಸಂದರ್ಭದಲ್ಲಿ ಹೋರಾಟದ ಮಾತನಾಡ್ತಿದ್ರು. ಆದರೆ ಅವರ ಸುದ್ದಿ ಕೂಡ ಇಲ್ಲ ಎಂದು ಹಿಂದೂ ಸಂಘಟನೆಗಳ ಬಗ್ಗೆ ಶಾಸಕ ಅಶೋಕ್ ಕುಮಾರ್ ರೈ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜಿಲ್ಲೆಯ ಜನರಿಗೆ ಅಭಿವೃದ್ಧಿ ಬೇಕು. ಇಲ್ಲಿನ ಜನ ಅತಿ ಹೆಚ್ಚಿನ ತೆರಿಗೆ ಕಟ್ತಾರೆ. ಮೆಡಿಕಲ್ ಕಾಲೇಜು, ಪ್ರವಾಸೋದ್ಯಮಕ್ಕೆ ಇಲ್ಲಿ ಒತ್ತನ್ನ ನೀಡಬೇಕು. ಬಿಜೆಪಿ ಈವರೆಗೆ ಜನರನ್ನ ಮಂಗ ಮಾಡಿದ್ದು ಸಾಕು ಎಂದು ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ.
ಅಲ್ಲಿ ಒಂದು ಅಷ್ಟು ಬರೆದು ಹಾಕುದು, ವಾಟ್ಸಪ್ ಅಲ್ಲಿ ಏನೋ ಇದ್ದವರಿಗೆಲ್ಲ ಬೈಯುದು, ಮೈಕ್ ಸಿಕ್ಕಿದ್ರೆ ಉದ್ದ ಭಾಷಣ ಕೊಡ್ತಾ ಇದ್ರಲ್ಲ, ಎಲ್ಲಿ ಹೋಯ್ತು ಈಗ? ಹೊಸ ಎಸ್ಪಿ ಕಮಿಷನರ್ ಎಲ್ಲ ಬಂದಿದ್ದಾರಲ್ಲ, ಎಲ್ಲ ಬಾಳ ಮಜ್ಜಿ ಈಗ ಕೂತಿದ್ದಾರೆ. ಒಬ್ಬೊಂದು ಡಮ್ ಇಲ್ಲ. ಅವ್ರದ್ದೆಲ್ಲ ಚಡ್ಡಿಯಲ್ಲಿ ನಿಲ್ಲಿಸಿ ಪಾಠ ತಗೊಂಡು ಹೋಗಿದ್ದಾರೆ. ಇನ್ನು ಬಿಡ್ಲಿಕ್ಕೆ ಮಾತ್ರ ಬಾಕಿ, ಸ್ಲೇಟ್ ಕೊಟ್ಟು ಬಿಡಿಸು. ಹಾಗೆ ಸುದ್ದಿ ಸುದ್ದಿ ಎಲ್ಲಿದೆ ಈಗ? ನೋಡಿದ್ರೆ ನೀವು ಕೇಳಿದ್ರ? ಅದರ ಮೇಲೆ ಹೋರಾಟ ಯಾಕೆ ಮಾಡೋದಿಲ್ಲ? ದಮ್ಮು ಕೂಡ ಇಲ್ಲ. ಆದ್ರಿಂದ ನಾನು ಹೇಳುವಂಥದ್ದು, ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಜನರಿಗೆ ನಮಗೆ ಪ್ರೀತಿ ವಿಶ್ವಾಸ ಬೇಕು, ಅಭಿವೃದ್ಧಿ ಬೇಕು. ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟುವವರು. ನಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ಇಲ್ಲಿ ಮೆಡಿಕಲ್ ಕಾಲೇಜು, ಟೂರಿಸಂಗೆ ಬೇಕಾಗುವಂಥ ಕೆಲಸಗಳು ಆಗಬೇಕು. ನೀವು ಇಷ್ಟರೊಳಗೆ ಮಂಗ ಮಾಡಿದ ಹೋಯ್ತು, ಇನ್ನು ಜನನೇ ನಿಮ್ಮ ಮೇಲೆ ತಿರುಗಿ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.